Guys, this is Rahul. ನೀವು ನೋಡ್ತಾ ಇದ್ದೀರಾ Rahul Bidnal ಚಾನಲ್. ಇಲ್ಲಿ ಟೆಂತ್ ಮತ್ತು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಗೆ ಒಂದು ಗುಡ್ ನ್ಯೂಸ್ ಇದೆ. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಮೊದಲೆಲ್ಲ ನಾವು ಪಾಸ್ ಆಗಬೇಕಂತಂದರೆ ಮೂವತ್ತೈದು ಅಂಕ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಈ ಒಬ್ಬ ಮನುಷ್ಯ, ಈ ಒಬ್ಬ ಸಚಿವ ಏನಿದ್ದಾರೆ, ಇವ್ರಿಗೆ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡಬೇಕು. ಯಾಕಂತಂದರೆ ತುಂಬ ಖುಷಿ ಆಗುತ್ತೆ. ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರಾಗಿರ್ತಾರೆ, ನಮಗೆಲ್ಲ ಗೊತ್ತೇ ಇರ್ತಕ್ಕಂಥದ್ದು. ಈಗ ಇವರು ಏನು ಮಾಡಿದ್ದಾರೆ ಅಂದರೆ, ಮೊದಲೆಲ್ಲ ಮೂವತ್ತೈದು ಮಾರ್ಕ್ಸ್ಗೆ ನಾವು ಪಾಸಿಂಗ್ Marks ಅಂತ ಅಂತಿದ್ವಿ. ಸೊ ಇವತ್ತು ಈಗ ಇವತ್ತಿಂದ ಈ ಇಯರಿಂದ ಮೂವತ್ತ್ಮೂರು ಅಂಕ ತಗೊಂಡ್ರೆ ಪಾಸಿಂಗ್ Marks ಆಗುತ್ತೆ. ಸೊ ಗುಡ್ ನ್ಯೂಸ್. ಹಾಗಿದ್ರೆ ನ್ಯೂಸ್ ಏನಂತ ನೋಡ್ತಾ ಹೋಗೋಣ. ನ್ಯೂಸ್ ಏನಿದೆ? ಸೊ ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂಕ ಶೇಕಡ ಮೂವತ್ತ್ಮೂರಕ್ಕೆ ನಿಗದಿ. ಸಿ ಬಿ ಎಸ್ ಸಿ ಮತ್ತು ಇತರೆ ರಾಜ್ಯಗಳ ಮಂಡಳಿ ಪರೀಕ್ಷೆಗಳಲ್ಲಿರುವಂತೆ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಕನಿಷ್ಠ ತೇರ್ಗಡೆ ಅಂಕಗಳನ್ನು ಮೂವತ್ತೈದರಿಂದ ಮೂವತ್ತ್ಮೂರಕ್ಕೆ ನಿಗದಿ ಮಾಡಲಾಗಿದೆ ನಿಗದಿ ಮಾಡಲಾಗಿದೆ. ಈ ನಿಯಮವು ಈ ನಿಯಮವು ಪ್ರಸಕ್ತ ಸಾಲಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಹೊಸ ವಿದ್ಯಾರ್ಥಿಗಳು, ಪುನರಾವರ್ತಿತ ಮತ್ತು ಖಾಸಗಿ ಅಭ್ಯರ್ಥಿಗಳಿಗೂ ಅನ್ಯಯ ಅನ್ವಯವಾಗಲಿದೆ. ಅಂದರೆ ರಿಪೀಟರ್ಸ್ ಆಗಿರ್ಬೋದು, ರೆಗ್ಯುಲರ್ ಸ್ಟೂಡೆಂಟ್ ಆಗಿರ್ಬೋದು, ಪ್ರೈವೇಟ್ ಸ್ಟೂಡೆಂಟ್ ಆಗಿರ್ಬೋದು, ಈ ಮೂರೂ ಜನ ವಿದ್ಯಾರ್ಥಿಗಳಿಗೆ ಈ ಒಂದು ನಿಯಮ ಅನ್ವಯವಾಗುತ್ತೆ. ಅಂದರೆ ಈ ಇಯರಿಂದ ಇದು ಸ್ಟಾರ್ಟ್ ಆಗಿದೆ, ಇವತ್ತಿ ಇವತ್ತಿನಿಂದನೇ ಇದು ಪ್ರಾರಂಭ ಆಗಿದೆ. ನೋಡಿ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೂವತ್ತೈದು ಮಾರ್ಕ್ಸಿಗೆ ಪಾಸಿಂಗ್ Marks ಇಲ್ಲ, ಜಸ್ಟ್ ಮೂವತ್ತ್ಮೂರು ತಗೊಂಡ್ರೆ ನೀವು ಪಾಸ್ ಆಗ್ತೀರಾ ಅಂತ ಈ ಒಂದು ಕಾಯ್ದೆ ಹೇಳ್ತಾ ಇದೆ, ಈ ಒಂದು ನಿಯಮ ಹೇಳ್ತಾ ಇದೆ. ಜಸ್ಟ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಲ್ಲರೂ ಕಮೆಂಟಲ್ಲಿ ಜೈ ಮಧು ಬಂಗಾರಪ್ಪ ಅಂತ ಹೇಳಿ, ಅಂದರೆ ಒಂಥರ ಏನೋ ಒಂದು ಸ್ಪಿರಿಟ್ ಇರುತ್ತೆ. ಸೊ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.